ಎಲ್ರಿಗೂ ನಮಸ್ಕಾರ. ಇಂದ್ರಧನುಹು ಅಸ್ಟ್ರೋಕೇರ್ಗೆ ಸ್ವಾಗತ. ಇವತ್ತಿನ ದಿವಸ ಒಂದು ವಿಶೇಷ ಪರಿಹಾರದ ಬಗ್ಗೆ ನೋಡೋಣ. ಮನೆಯಲ್ಲಿ ಬಹಳಷ್ಟು ತೊಂದರೆ ಇದೆ, ಅಂದರೆ ತುಂಬ ಕಷ್ಟ ಇದೆ. ಅದು ಹಣಕಾಸಿಂದಿರ್ಬೋದು, ಅಥವಾ ಸಂಬಂಧದ್ದಿರ್ಬೋದು, ಅಥವಾ ಯಾವುದೇ ರೀತಿಯ ಮನೆಯಲ್ಲಿ ಕೋರ್ಟ್ ಕೇಸ್ ಇರ್ಬೋದು, ಅಥವಾ ಇನ್ಯಾವುದೇ ರೀತಿಯದ್ದಿರ್ಬೋದು. ನನಗೆ ತುಂಬ ಕಷ್ಟ ಇದೆ, ತುಂಬ ತೊಂದರೆ ಆಗ್ತಾಯಿದೆ, ಇಲ್ಲ ನನಗೆ ಆರೋಗ್ಯದ್ದೇ ತೊಂದರೆ ಇದೆ, ಈ ರೀತಿ ಇರುವಂಥವರು ಒಂದು ಮನೆಯಲ್ಲಿ ಇರ್ತಕ್ಕಂತಹ ಅಥವಾ ಬಹಳ ಖರ್ಚಿಲ್ಲದೆ ಇರ್ತಕ್ಕಂತಹ ಒಂದು ರೆಮಿಡಿಯನ್ನು ಮಾಡ್ಬೋದು. ಅದೇನು ಅಂತಂದರೆ, ಒಂದು ಚಿಕ್ಕ ಮ್ಯಾಚ್ ಬಾಕ್ಸ್ ಹಾಕಿದ್ಕೆ ಒಂದು ಚಿಕ್ಕ ಮ್ಯಾಚ್ ಬಾಕ್ಸನ್ನ ತಗೊಂಡು ನಿಮಗೆ ಇಷ್ಟವಾದಂತಹ ಅಥವಾ ನೀವು ಮನಸ್ಸಿನಲ್ಲಿ ನನಗೆ ಯಾರನ್ನು ಪ್ರಾರ್ಥನೆ ಮಾಡಬೇಕನ್ಸುತ್ತೋ ಅಲ್ಲಿ ಅಂತಹ ಒಂದು ದೇವಸ್ಥಾನಕ್ಕೆ ತೆರಳಿ ಅಲ್ಲಿ ಮ್ಯಾಚ್ ಬಾಕ್ಸ್ನೊಂದಿಗೆ ಹೋಗಿ ಚಿಕ್ಕದಾದಂಥ ಮ್ಯಾಚ್ ಬಾಕ್ಸ್ ಹಿಡ್ಕೊಂಡು ಮನಸ್ಸಿಂದ ಪ್ರಾರ್ಥನೆಯನ್ನು ಮಾಡಿ. ಆದರೆ ಪ್ರಾರ್ಥನೆ ಹೇಗಿರಬೇಕು ಅಂತಂದರೆ, ಅದು ಕೊಡು, ಇದು ಕೊಡು, ಹಾಗಿದೆ ಹೀಗಿದೆ ಅಂತ ನಿಮ್ಮ ಕಷ್ಟವನ್ನು ಹೇಳಿ, ಹಾಗೆ ಈ ಕಷ್ಟವನ್ನು ಪರಿಹರಿಸಿದ್ದಕ್ಕೆ ಧನ್ಯವಾದಗಳನ್ನ ಅರ್ಪಿಸಿ. ಪರಿಹಾರ ಇನ್ನೂ ಆಗಿಲ್ಲ, ಆದರೆ ಧನ್ಯವಾದವನ್ನು ಅರ್ಪಿಸುವುದಕ್ಕೆ, ಅಂದರೆ ಇನ್ ಅಡ್ವಾನ್ಸ್ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೀವಿ, ಅದಕ್ಕೆ ಆ ರೀತಿಯಾಗಿ ಧನ್ಯವಾದವನ್ನು ಅರ್ಪಿಸಿ ಬರುವಾಗ ದೇವಸ್ಥಾನದ ಮೆಟ್ಟಿಲಿನ ಮೇಲೆ ಆ ಮ್ಯಾಚ್ ಬಾಕ್ಸನ್ನು ಇಟ್ಬಿಟ್ಟು ಬನ್ನಿ. ಅದರ ನಂತರದಲ್ಲಿ ನಿಮ್ಮ ಒಂದು ಸಮಸ್ಯೆಗಳು ನಿಧಾನವಾಗಿ ಕರಗ್ತಾ ಬರುತ್ತೆ. ಇನ್ನು ಎರಡನೇದಾಗಿ, ಮ್ಯಾಚ್ ಬಾಕ್ಸಿಂದ ಇಲ್ಲ ನಮಗೆ ತುಂಬ ದೃಷ್ಟಿದೋಷ ಇದೆ, ನಮಗೆ ತುಂಬ ದೃಷ್ಟಿ ಆಗ್ತಾ ಇದೆ, ಮಕ್ಕಳಿಗಿರ್ಬೋದು ಅಥವಾ ಮನೆಯಲ್ಲಿ ಸ್ತ್ರೀಯರಿಗಿರ್ಬೋದು ಅಥವಾ ಇನ್ಯಾರಿಗೋ ಇರ್ಬೋದು, ನಾನಾ ಕಾರಣಗಳಿಂದ ದೃಷ್ಟಿದೋಷ ಆಗ್ತಿರ್ಬೋದು. ಅಂತಹ ಸಂದರ್ಭದಲ್ಲಿ ಮ್ಯಾಚ್ ಬಾಕ್ಸಿಂದ 7 ಬಾರಿ ಇಳೆಯನ್ನು ತೆಗೆದು, ಮೇಲಿನಿಂದ ಕೆಳಗಡೆವರೆಗೂ ಇಳೆಯನ್ನು ತೆಗೆದು ಆ ಮ್ಯಾಚ್ ಬಾಕ್ಸನ್ನು 4 ದಾರಿಗಳು ಕೂಡುವಲ್ಲಿ ಹಾಕಿಬಿಟ್ಟು ಬನ್ನಿ. ಇದನ್ನು ಶನಿವಾರ ದಿವಸ ಮಾಡ್ಬೋದು. ಅದೇ ರೀತಿ ಇನ್ನು ಮಂಗಳವಾರ ಸಹಿತ ಇದನ್ನು ಮಾಡ್ಬೋದು. ಇನ್ನು ಇನ್ನೊಂದು ರೆಮಿಡಿ, ಕೆಲವರು ಭಾಳ ಕೇಳ್ತಿರ್ತಾರೆ, ಈಗ ಮಂಗಳ ನಮ್ಮ ಕುಂಡಲಿಯಲ್ಲಿ ತುಂಬ ವೀಕ್ ಇದೆ, ಮಂಗಳನ ಸಮಸ್ಯೆ ಇದೆ, ಅಥವಾ ನಮಗೆ ಭೂಮಿ ಸಮಸ್ಯೆ ಇದೆ, ಭೂಮಿಯ ವ್ಯಾಜ್ಯ ಅಥವಾ ಕೋರ್ಟ್ ಕೇಸ್ ಇರ್ಬೋದು, ಅಥವಾ ಏನಾದರೂ ಭೂಮಿ ತಗೊಂಡಿರ್ತೀವಿ, ಅಥವಾ ಅದರಲ್ಲಿ ಸಂಬಂಧಪಟ್ಟಂತಹ ಅನೇಕ ರೀತಿಯಾದಂತಹ ಘರ್ಷಣೆಗಳಿರ್ಬೋದು, ಒಂದು ಭೂಮಿಗೆ ಸಂಬಂಧಪಟ್ಟಂಥದ್ದು, ಅಥವಾ ಒಂದು ರಕ್ತಹೀನತೆಯ ಸಮಸ್ಯೆ ಅಥವಾ ರಕ್ತಕ್ಕೆ ಸಂಬಂಧಪಟ್ಟಂತಹ ಸಮಸ್ಯೆಗಳೇ ಇರ್ಬೋದು.
ಅಥವಾ ಕೆಲವರಿಗೆ ತುಂಬ ಹೀಟ್ ಸಮಸ್ಯೆ ಇರುತ್ತೆ, ಏನಾದರೂ body heat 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 ಈ ರೀತಿಯ ಅನಾರೋಗ್ಯ ಇರ್ಬೋದು. ಅಥವಾ ಕೆಲವರಿಗೆ ಅಂದರೆ ಹೆಣ್ಣು ಮಕ್ಕಳಿಗೆ ಮದುವೆಗೆ ತುಂಬ ನಾನಾ ಅಡೆತಡೆಗಳು ಆಗ್ತಿರ್ಬೋದು. ಈ ರೀತಿ ಇದ್ದಲ್ಲಿ ಮಂಗಳ ಕುಂಡ್ಲಿಯಲ್ಲಿ ವೀಕ್ ಆಗಿರ್ತಾನೆ. ಅಥವಾ ಕೆಲವರು ಹೇಳ್ತಾರೆ, ನನಗೆ ಏನೋ ತುಂಬ ಸುಸ್ತಾಗ್ತಾ ಇದೆ ಇತ್ತೀಚೆಗೆ, ಏನೂ ಕೆಲಸ ಮಾಡೋಕ್ಕಾಗ್ತಿಲ್ಲ, ಓಕೆ ನಾನು ಡಾಕ್ಟ್ರ್ ಹತ್ರನೂ ಎಲ್ಲ ತೋರಿಸ್ದೆ, ಎಲ್ಲ ಚೆಕಪ್ ಮಾಡಿಸ್ದೆ, ಎಲ್ಲ ಕರೆಕ್ಟಾಗಿದೆ, ಆದರೆ ತುಂಬ ಸುಸ್ತಾಗಿದೆ. ಯಾಕೆ ಅಂತಂದರೆ ಮಂಗಳನ ಎನರ್ಜಿ ಸಿಗ್ತಾ ಇಲ್ಲ, ಅಂದರೆ ಮಂಗಳ ವೀಕ್ ಆಗಿದೆ ಕುಂಡ್ಲಿಯಲ್ಲೆಲ್ಲೋ, ಅಥವಾ ಮಂಗಳನ ಒಂದು ದಶಾಭುಕ್ತಿಗಳು ಪ್ರಾರಂಭ ಆಗಿದೆ ಅಥವಾ ಅದು ನಡೀತಾ ಇದೆ ಅಂತ ಇರ್ಬೋದು. ಅದಕ್ಕೆ ಮಂಗಳನಿಗೆ ಸಂಬಂಧಪಟ್ಟಂಥ ಈ ರೀತಿಯ ತೊಂದರೆಗಳಿದ್ದಲ್ಲಿ ಏನಿಲ್ಲ, ಬಹಳ ಖರ್ಚಿಲ್ಲ, ಸಿಂಪಲ್ ಆಗಿರುವಂಥ ಮನೆಯಲ್ಲಿ ಇಟ್ಟಂಗಿ ಸಿಗುತ್ತೆ. ಅಥವಾ ಇಲ್ಲ ಅಂತಂದರೆ ಯಾರ್ದೋ ಮನೆಯಿಂದ ಕತ್ಕೊಂಡು ಬರೋದಲ್ಲ, ಅಥವಾ ಅಲ್ಲೆಲ್ಲೋ ಮನೆ ಕಟ್ತಾ ಇದ್ದಾರೆ ಎತ್ಕೊಂಡು ಬಂದುಬಿಡೋದಲ್ಲ. ಇಟ್ಟಂಗಿನ ಏನು ಮಾಡಬೇಕಂತಂದರೆ ನಾವೇ ಹೋಗಿ ಪರ್ಚೇಸ್ ಮಾಡಬೇಕು. ಅದೇನು ತುಂಬ ಕಾಸ್ಟ್ಲಿ ಇರಲ್ಲ. ಆ ರೀತಿ ಪರ್ಚೇಸ್ ಮಾಡುವಂಥದ್ದು. ಒಂದು ವೇಳೆ ತಮಗೆ ಗೊತ್ತಿದ್ದಲ್ಲಿ ಕುಂಡಲಿಯಲ್ಲಿ ಮಂಗಳ ಎಷ್ಟನೇ ಮನೆಯಲ್ಲಿದ್ದಾನೆ ಅಷ್ಟು ಇಟ್ಟಂಗಿಯನ್ನು ನಾವು ಖರೀದಿ ಮಾಡ್ಕೊಂಡು ಬರೋದು. ಇಲ್ಲ ನನಗೆ ಗೊತ್ತಾಗಲ್ಲ, ಅದೆಲ್ಲ ನೋಡೋದು ಗೊತ್ತಾಗಲ್ಲ ಅಂತಂದರೆ ಬೇಡ, 12 ಇಟ್ಟಂಗಿಗಳನ್ನು ತನ್ನಿ. ಅದನ್ನು ಯಾವ ದೇವಸ್ಥಾನದಲ್ಲಿ ಕಟ್ತಾ ಇರ್ತಾರೆ, ಒಂದು ಕನ್ಸ್ಟ್ರಕ್ಷನ್ ನಡೀತಾ ಇರತ್ತೆ, ಬೇರೆ ಯಾವುದೂ ಅಲ್ಲ, ದೇವಸ್ಥಾನಗಳಿಗೆ ಕೊಡಬೇಕು. ದೇವಸ್ಥಾನದಲ್ಲಿ ಯಾವುದೋ ದೇವಸ್ಥಾನದಲ್ಲಿ ಅಲ್ಲಿ ಕನ್ಸ್ಟ್ರಕ್ಷನ್ ನಡೀತಾ ಇರುತ್ತೆ, ಆಗ ಆ ಒಂದು ದೇವಸ್ಥಾನಕ್ಕೆ ಆ ಇಟ್ಟಂಗಿಯನ್ನು ಕೊಡಿ. ಅದು ಮಂಗಳನ ದೋಷವನ್ನು ಅಥವಾ ಮಂಗಳನ ಸಮಸ್ಯೆಯನ್ನು, ಮಂಗಳನ ದೋಷ ಅನ್ನೋದಕ್ಕಿಂತ ಮಂಗಳನ ಸಮಸ್ಯೆನ, ಅಥವಾ ಮಂಗಳ ವೀಕ್ ಇರ್ಬೋದು, ಅಥವಾ ಮಂಗಳನಿಂದ ಈ ರೀತಿಯಾದಂಥ ಬೇರೆ ಬೇರೆ ಸಮಸ್ಯೆಗಳು ಬರ್ತಿರ್ಬೋದು, ಆಗ ಅದರಿಂದ ಪರಿಹಾರವನ್ನು ಒದಗಿಸುತ್ತೆ. ಇದಾಗಿತ್ತು ಇವತ್ತು ಚಿಕ್ಕ ಪುಟ್ಟ ವಸ್ತುಗಳಿಂದಲೇ, ಅಂದರೆ ಖರೀದಿಸಿದರೂ ಅದು ಕಡಿಮೆ ಬೆಲೆಯಲ್ಲಿ ಖರೀದಿ ಮಾಡೋದಾಗಿರ್ಬೋದು ಅಥವಾ ಮನೆಯಲ್ಲಿ ಇರ್ಬೋದು. ಅಂತಹ ಒಂದು ಚಿಕ್ಕ ವಸ್ತುವಿನಿಂದ ಎಷ್ಟು ಸುಲಭವಾದಂತಹ ಒಂದು ನಾವು ಪರಿಹಾರವನ್ನು ಮನೆಯಲ್ಲೇ ಅಥವಾ ಕಡಿಮೆ ಬೆಲೆಯನ್ನೇ ನಾವು ಮಾಡ್ಕೋಬೋದು. ಮುಂದಿನ ಸಂಚಿಕೆಯಲ್ಲಿ ಮತ್ತಷ್ಟು ವಿಷಯಗಳೊಂದಿಗೆ ಹಾಜರಾಗೋಣ. ಅಲ್ಲಿವರೆಗೆ ಶುಭಮಸ್ತು. ಧನ್ಯವಾದಗಳು.